ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ಲಿವರ್ ಬಗ್ಗೆ ನಿಮ್ಗೊಂದಿಷ್ಟು ಮಾಹಿತಿ ಕೊಡ್ತಾ ಇದ್ದೆ. ಇದು ಎರಡನೇ ಭಾಗ ಇದು. ಯಾಕೆ ಅಂತಂದ್ರೆ ಲಿವರ್ ಬಗ್ಗೆ ಹೇಳ್ತಾ ಇದ್ರೆ ಯಾವುದೇ ಅಂಗಗಳ ಬಗ್ಗೆ ಇಟ್ಕೊಳ್ಳಿ, ತುಂಬಾ ವಿಷಯಗಳು ಇರುತ್ತೆ ಹೇಳಕ್ಕೆ. ಸ್ಮಾಲ್ ಆಗಿ ಎಷ್ಟು ಸಾಧ್ಯವೋ ಅಷ್ಟನ್ನ ಕಡಿಮೆ ಮಾಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆದರೂ ಕೂಡ ತುಂಬಾ ಟೈಮ್ಸ್ ಆಗೊಳ್ಳುತ್ತೆ. ಹಾಗಾಗಿ ನಾನು ಅರ್ಧ ಗಂಟೆ ವಿಡಿಯೋ ಮಾಡಿದೆ. ಈಗ ಇದಕ್ಕೆ ಎರಡನೇ ಪಾರ್ಟ್ ಭಾಗವನ್ನು ಮಾಡ್ತಾ ಇದ್ದೀನಿ. ಒಂದೇ ಸಲ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಧ್ವನಿಪಟ್ಟಿಗೆ ಚೆನ್ನಾಗಿರ್ಬೇಕು, ಹಾಡುಗಾರರಿಗೆ ಚೆನ್ನಾಗಿ ಮಾತು ಬರಬೇಕು ಅಂತಂದ್ರೆ ಅವಾಗ ಲಿವರ್ ಎನರ್ಜಿ ಚೆನ್ನಾಗಿರ್ಬೇಕು. ಲಿವರ್ ಯಾಂಗ್ ಎನರ್ಜಿ ಅಂತ ಹೇಳ್ತಾರೆ ಅದಕ್ಕೆ. ಅಂದ್ರೆ ಲಿವರಲ್ಲಿ ಹೀಟ್ ಚೆನ್ನಾಗಿರ್ಬೇಕು. ಈ ಸಣ್ಣ ಮಕ್ಕಳು, ಕೆಲವರು ಸಣ್ಣ ಮಕ್ಳು ಯಾಕೆ ಉಗ್ಗುತ್ತಾರೆ, ಕೆಲವು ಜನ ಮಾತಾಡುವಾಗ ಉಗ್ಗುತ್ತಾರೆ, ಅವರಿಗೂ ಕೂಡ ಲಿವರ್ ಎನರ್ಜಿ ಕಡಿಮೆ ಇರುತ್ತೆ. ಲಿವರ್ ಯಾಂಗ್ ಎನರ್ಜಿ ಅಂತಾರೆ, ಅಂದ್ರೆ ಲಿವರ್ ಅಲ್ಲಿ ಹೀಟ್ ಕಡಿಮೆ ಇರುತ್ತೆ ಅಂತವ್ರು ಉಗ್ಗುತ್ತಾರೆ. ಅವರಿಗೂ ಕೂಡ ನೀವು ಲಿವರ್ ಯಾಂಗ್ ಅನ್ನ ಜಾಸ್ತಿ ಮಾಡಿದಾಗ, ಲಿವರ್ ಯಾಂಗ್ ಅಂತಂದ್ರೆ ಲಿವರ್ ಅಲ್ಲಿ ಹೀಟ್ ಜಾಸ್ತಿ, ಚಲನೆಯನ್ನು ಜಾಸ್ತಿ ಮಾಡಿದಾಗ ಅವರಿಗೆ ಉಗ್ಗೋದು ಹೊರಟೋಗುತ್ತೆ. ಹಾಡುಗಾರರು ತಣ್ಣೀರಿನಲ್ಲಿ ಸ್ನಾನ ತಣ್ಣೀರಿನಲ್ಲಿ ಕುತ್ಕೊಂಡು ಹಾಡ್ತಾರೆ, ಅಭ್ಯಾಸ ಮಾಡ್ತಾರೆ. ನಾವ್ ಎಷ್ಟೋ ಕಡೆ ನೋಡಿರ್ತೀವಲ್ಲ ಸಿನಿಮಾಗಳಲ್ಲೆಲ್ಲ. ಯಾಕೆ ಅಂತಂದ್ರೆ ಕಿಡ್ನಿಗೆ ಮತ್ತು ಲಿವರಿಗೆ ಸಂಬಂಧ ಇದೆ. ಕಿಡ್ನಿ, ಲಿವರಿನ ಮದರ್ ಆರ್ಗನ್ ಅನ್ನ ಕಿಡ್ನಿ. ಎಲ್ಲಾ ಆರ್ಗನ್ಗೂ ಒಂದು ಸಣ್ಣ ಆರ್ಗನ್ ಇರುತ್ತೆ, ಒಂದು ಮದರ್ ಆರ್ಗನ್ ಅಂತ ಇರುತ್ತೆ. ಲಿವರಿಗೆ ಮದರ್ ಆರ್ಗನ್ ಕಿಡ್ನಿ. ಈಗ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಲಿವರ್ ಅಲ್ಲಿ ಯಾಂಗ್ ಎನರ್ಜಿನ ಜಾಸ್ತಿ ಮಾಡ್ಲಿಕ್ಕೆ, ಅಂದ್ರೆ ಚಲನೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ಹಲವಾರು ವಿಧಗಳಲ್ಲಿ ಪ್ರಯತ್ನ ಮಾಡ್ತೇವೆ. ಆಗೇನಾಗುತ್ತೆ, ಹೆಂಗ್ ಮಾಡಿದ್ರು ಕೂಡ ಲಿವರ್ ಹೆಂಗ್ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ. ಆಗ ಲಿವರ್ ಏನ್ ಮಾಡುತ್ತೆ, ತನ್ನ ತಾಯಿಯಿಂದ ಹೇಗೆ ಅಂತಂದ್ರೆ, ಈಗ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಇಟ್ಕೊಳ್ಳಿ, ಎಲ್ಲೋ ತಿಂಗಳ ತುದಿಗೆ ದುಡ್ಡು ಖಾಲಿ ಆಯ್ತು ಅಂದ್ರೆ ನಾವ್ ಯಾರ ಹತ್ರ ದುಡ್ಡು ಕೇಳ್ತೀವಿ? ಯಾರ ಹತ್ರನೂ ಕೇಳಲ್ಲ, ನಮ್ಮ ತಾಯಿ ಹತ್ರ ಕೇಳ್ತೀವಿ. ಅಮ್ಮ 1,000 ರೂಪಾಯಿ ಇದ್ರೆ ಕೊಡು, ಇನ್ನೊಂದು ಸಂಬಳ ಬಂದ್ಮೇಲೆ ಕೊಡ್ತೀನಿ ಅಂತ. ಯಾಕೆಂದ್ರೆ ತಾಯಿ ಎಲ್ಲವನ್ನೂ ಕೊಡ್ತಾಳೆ. ಅವಳೆಲ್ಲೋ ಸಾಸಿವೆ ಡಬ್ಬದಲ್ಲಿ ಇಟ್ಟಿರ್ತಾಳೆ, ಎಲ್ಲೋ ಇಟ್ಕೊಂಡಿರ್ತಾಳೆ ತನ್ನ ಖರ್ಚಿಗೆ ಅಂತ ಒಂದಿಷ್ಟು ದುಡ್ಡನ್ನ, ಅದನ್ನು ಮಕ್ಳಿಗೆ ಕೊಡ್ತಾಳೆ. ನಿಸ್ವಾರ್ಥವಾಗಿ ಕೊಡೋಳು ತಾಯಿ ಮಾತ್ರ.
ಲಿವರಿಗೆ ಮದರ್ ಆರ್ಗನ್ನು ಕಿಡ್ನಿ. ಹಾಗಾಗಿ ಕಿಡ್ನಿಯಿಂದ ಎನರ್ಜಿಯನ್ನ ತಗೊಳುತ್ತೆ ಅದು ಲಿವರ್. ಹಾಗಾಗಿ ಕಿಡ್ನಿ ಯಾಂಗ್ ಎನರ್ಜಿನ ಜಾಸ್ತಿ ಮಾಡ್ಕೊಳ್ತಾರೆ ಹಾಡುಗಾರರು. ದೇಹ ಕೆಳಗಡೆ ಫುಲ್ ಎಲ್ಲ ಹೊರಗಡೆಯಿಂದ ತಣ್ಣಗಾದಾಗ ಕಿಡ್ನಿ ಯಾಂಗ್ ಎನರ್ಜಿ ಜಾಸ್ತಿ ಆಗತ್ತೆ. ಆ ಯಾಂಗ್ ಎನರ್ಜಿ ಜಾಸ್ತಿ ಆಗಿದ್ದು ಅದು ಲಿವರಿಗೆ ಹೋಗುತ್ತೆ. ಲಿವರಿಗೆ ಹೋದಾಗ ಲಿವರಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆಗಿ ಹಾಡುಗಾರರು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ. ಈಗ ರೈತರೆಲ್ಲ ಗದ್ದೆಗಳಲ್ಲಿ ಹೊಲಗಳಲ್ಲಿ ಸೊಂಟ ಬಗ್ಸಿ ಕೆಲಸ ಮಾಡ್ತಾರೆ, ಬಿಸಿಲಲ್ಲಿ ಕೆಲಸ ಮಾಡ್ತಾರೆ, ತುಂಬಾ ಚಟುವಟಿಕೆ ಅಂತ. ಅಂಥವರಿಗೆ ಕೊಲೆಸ್ಟ್ರಾಲ್ ಎಲ್ಲ ಆಗೋದಿಲ್ಲ. ಯಾಕೆಂದ್ರೆ ಅವರು ಆ ಬಿಸಿಲಲ್ಲಿರೋದು, ಆ ಸೊಂಟ ಬಗ್ಸಿ ಕೆಲಸ ಮಾಡೋದು, ಅದರಿಂದನೇ ಅವರ ಲಿವರ್ ಹೆಂಗ್ ಚೆನ್ನಾಗಿರುತ್ತೆ. ಲಿವರ್ ಹೆಂಗ್ ಚೆನ್ನಾಗಿರ್ಲಿಕ್ಕೆ ಕೊಲೆಸ್ಟ್ರಾಲ್ ಆಗ್ಬಾರ್ದು ಅಂತಂದ್ರೆ ರಿಫೈನ್ಡ್ ಆಯಿಲನ್ನ ತಿನ್ಲೇಬಾರ್ದು. ಲಿವರ್ ಯಾಂಗ್ ವಿಂಡ್ ಕಡಿಮೆ ಇದ್ರೆ, ಅಂದ್ರೆ ಯಾಂಗ್ ಅಂದ್ರೆ ಲಿವರ್ ಅಲ್ಲಿ ಎನರ್ಜಿ ಕಡಿಮೆ ಇದ್ರೆ, ಇನ್ನೊಂದು ಸಮಸ್ಯೆ ಯಾವ್ದು ಅಂತಂದ್ರೆ ಹೆಂಗಸರಲ್ಲಿ ಮುಟ್ಟಿನ ಸಮಸ್ಯೆ ಒಂದು ಹೇಳಿದೆ, ಇನ್ನೊಂದು ಲಿಬಿಡೋ ಅಂತ ಹೇಳ್ತಾರೆ. ಅಂದ್ರೆ ಲೈಂಗಿಕತೆಯಲ್ಲಿ ಆಸಕ್ತಿ ಇರೋದಿಲ್ಲ. ಅದು ಗಂಡಸರಾಗಿರ್ಬೋದು ಅಥವಾ ಹೆಂಗಸರಾಗಿರ್ಬೋದು. ಲೈಂಗಿಕತೆಯಲ್ಲಿ ಆಸಕ್ತಿ ಇಲ್ಲದೆ ಇರ್ತಕ್ಕಂಥ ಯಾರಿದ್ದಾರಲ್ಲ ಅವರಿಗೆ ಕಾರಣ ಯಾಕೆಂದ್ರೆ ಲಿವರ್ ಯಾಂಗ್ ಕಡಿಮೆ ಇರುತ್ತೆ. ಸರಿಯಾದ ಸಮಯದಲ್ಲಿ ಅವರಿಗೆ ಸ್ಖಲನ ಆಗೋದಿಲ್ಲ. ಈ ಎಲ್ಲ ಕ್ರಿಯೆಗಳು ಆಗ್ಬೇಕು ಅಂತಂದ್ರೆ, ಸ್ಪರ್ಮ್ ಮೂವ್ಮೆಂಟ್ ಆಗ್ಬೇಕು ಚೆನ್ನಾಗಿ ಅಂತಂದ್ರೆ, ವೀರ್ಯಸ್ಖಲನ ಸರಿಯಾಗಿ ಆಗ್ಬೇಕು ಅಂತಂದ್ರೆ ಲಿವರಲ್ಲಿ ಚಲನೆ ಚೆನ್ನಾಗಿರ್ಬೇಕು ಮತ್ತು ಸರಿಯಾಗಿ ವೀರ್ಯಾಣು ಉತ್ಪತ್ತಿ ಆಗ್ಬೇಕು, ಅಂಡಾಣುಗಳು ಚೆನ್ನಾಗಿ ಉತ್ಪತ್ತಿ ಆಗ್ಬೇಕು ಅಂತಂದ್ರೆ ಲಿವರಲ್ಲಿ ಹೀಟ್ ಚೆನ್ನಾಗಿರ್ಬೇಕು. ಚರ್ಮದಲ್ಲಿ ಪದೇ ಪದೇ ಚರ್ಮದ ಇನ್ಫೆಕ್ಷನ್ ಆಗ್ತಾ ಇದೆ, ತುರಿಕೆ ಆಗ್ತಾ ಇದೆ, ಫಂಗಲ್ ಇನ್ಫೆಕ್ಷನ್ ಆಗ್ತಾ ಇದೆ, ಮಂಡಿ ನೋವು ಬರ್ತಾ ಇದೆ, ಇವೆಲ್ಲಕ್ಕೂ ಲಿವರ್ ಹೀಟ್ ಕಡಿಮೆ ಆಗಿರೋದು ಕಾರಣ. ಇದ್ರ ಜೊತೆಗೆ ಮೈಂಡಿಗೆ ಏನು ಸಂಬಂಧ ಇದೆ ನಮ್ಮ ಲಿವರ್ ಹೀಟ್ಗೆ? ನಮ್ಮಲ್ಲಿ ಹೊಸ ಹೊಸ ಆಲೋಚನೆಗಳು ಬರ್ಲಿಕ್ಕೆ ಲಿವರ್ ಅಲ್ಲಿ ಚಲನೆ ಚೆನ್ನಾಗಿರ್ಬೇಕು. ಲಿವರ್ ವಿಂಡ್ ಚೆನ್ನಾಗಿದ್ರೆ, ಅಂದ್ರೆ ಲಿವರ್ ಹೆಂಗ್ ಎನರ್ಜಿ ಚೆನ್ನಾಗಿದ್ರೆ ನಮ್ಗೆ ಹೊಸ ಹೊಸ ಐಡಿಯಾಗಳು ಬರುತ್ತೆ. ಇಲ್ಲಾಂದ್ರೆ ಎಲ್ಲಾ ಹಳೆ ಯೋಚನೆಗಳು ಅಲ್ಲೇ ತಲೆಯಲ್ಲಿ ಇರುತ್ತೆ.
ಆ ಹಳೆ ಯೋಚನೆಗಳಲ್ಲಿ ಅದನ್ನೇ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಮಾಮೂಲಿ ಮಾಮೂಲಿ ಅಂತ. ಹೊಸ ಹೊಸ ಐಡಿಯಾ ಬರಬೇಕು ಅಂತಂದ್ರೆ ಲಿವರ್ ಎನರ್ಜಿ ಚೆನ್ನಾಗಿರ್ಬೇಕು. ಹಾಗಾಗಿ ಬರ್ತ್ ಡೇಟ್ ಅಲ್ಲಿ ಯಾವುದೇ ರೀತಿಯಲ್ಲಿ ನಂಬರ್ 3 ಬಂದಾಗ ಅವರಲ್ಲಿ ಅಗ್ನಿತತ್ವ ಜಾಸ್ತಿ ಇರುತ್ತೆ, ಅವರಲ್ಲಿ ತುಂಬಾ ಚಲನೆ ಜಾಸ್ತಿ ಇರುತ್ತೆ. ಹೊಸ ಹೊಸ ಐಡಿಯಾ ಮಾಡೋರು, ತುಂಬಾ ಬುದ್ಧಿವಂತರಾಗಿರೋರು. ಹೀಗೆ ಅವ್ರ ಬರ್ತ್ ಡೇಟ್ ಅಲ್ಲಿ ಟೋಟಲ್ ಮಾಡಿದವಾಗ ಆಗ್ಲಿ ಅಥವಾ ಅವ್ರು ಹುಟ್ಟಿದ ದಿವಸ ಅಥವಾ ಹುಟ್ಟಿದ ಮಂತು ಯಾವ್ದಾದ್ರೂ ಆಗ್ಲಿ, ಅದ್ರಲ್ಲಿ 3 3 ಬಂದಿದ್ರೆ ಅವರು ತುಂಬಾ ಬುದ್ಧಿವಂತರಾಗಿರ್ತಾರೆ. ಹೊಸ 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 ಐಡಿಯಾಗಳನ್ನ ಅವ್ರು ಹುಟ್ಟಾಕ್ತಾರೆ. ಒಂದಾದ ತಕ್ಷಣ ಒಂದ್ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಮುಗಿತು ಹೇಳೋದೇ ಇಲ್ಲ, ಹೊಸ ಹೊಸ ಐಡಿಯಾಸ್ ಬರುತ್ತೆ, ಹೊಸ ಹೊಸ ಕೆಲಸವನ್ನು ಹಮ್ಮಿಕೊಳ್ತಾ ಇರ್ತಾರೆ. ಮೈಂಡಿಗೂ ಕೂಡ ತುಂಬಾ ಚಲನೆ ಬೇಕು. ಕೆಲವರು ಫಾಗಿ ಮೈಂಡ್ ಆಗಿರ್ತಾರೆ, ಏನೋ ಒಂದು ಲೆಥಾರ್ಜಿಕ್ ಮಾಡ್ಕೊಂಡು ಹೋದ್ರಾಯ್ತು, ಉಂಡ್ರಾಯ್ತು, ತಿಂದ್ರಾಯ್ತು. ಅವ್ರು ನೋಡಿದ್ರೆ ನಮ್ಗೆ ಯಪ್ಪ ಸಾಕಪ್ಪ ಜೀವನವೇ ಸಾಕೇನೋ ಅನ್ನಂಗಾಗತ್ತೆ. ಅವ್ರ ಕಣ್ಣಲ್ಲಿ ಹೊಳಪು ಇರೋದಿಲ್ಲ, ಮುಖದಲ್ಲಿ ಆ ಚರ್ಯ ಇರೋದಿಲ್ಲ, ಮೈಂಡ್ ಎಲ್ಲ ಓಡೋದಿಲ್ಲ, ಅವರಿಗೆ ಏನೂ ಬೇಡ ಅಂತ ಹೇಳ್ತಕ್ಕಂಥ ಸ್ಥಿತಿಲಿ ಇರ್ತಾರೆ ಅವ್ರು. ಅದಕ್ಕೆ ಕಾರಣ ಲಿವರ್ ಹ್ಯಾಂಗ್ ಕಡಿಮೆ ಇರೋದು. ಲಿವರ್ ಹ್ಯಾಂಗ್ ಎನರ್ಜಿಯನ್ನ ಜಾಸ್ತಿ ಮಾಡಿದಾಗ, ಲಿವರಲ್ಲಿ ಹೀಟನ್ನು ಜಾಸ್ತಿ ಮಾಡಿದಾಗ, ಲಿವರನ್ನ ಎನರ್ಜೈಸ್ ಮಾಡಿದಾಗ, ನೀವು ಚಟುವಟಿಕೆಯನ್ನ ಜಾಸ್ತಿ ಮಾಡಿದಾಗ ನಿಮ್ಗೆ ಮೈಂಡಲ್ಲೂ ಕೂಡ ಒಳ್ಳೊಳ್ಳೆ ಆಲೋಚನೆ, ಅಂದ್ರೆ ಒಂದಾದ ತಕ್ಷಣ ಒಂದು ಆಲೋಚನೆಗಳು ಬರ್ತಾ ಇರುತ್ತೆ, ಹೊಸ ಹೊಸ ಐಡಿಯಾಸ್ ಬರುತ್ತೆ. ಕೆಲವರಂತೂ ಹಳೆ ಕೆಲವೊಂದು ಚಿಂತೆಗಳಲ್ಲೇ ಯಾವುದೋ ಒಂದು ವಿಷಯ ಇಟ್ಕೊಂಡು ಅದರಲ್ಲೇ ಸ್ಟ್ರಕ್ ಆಗಿಬಿಡ್ತಾರೆ. ಆ ಸ್ಟ್ರಕ್ ಆಗಿದ್ದೆಲ್ಲ ಮೂವ್ ಆಗ್ಬೇಕು. ಆಲೋಚನೆಗಳು ಹೇಗೆ ಅಂತಂದ್ರೆ ಒಂದು ಬರ್ತಾ ಇರ್ಬೇಕು, ಆಲೋಚನೆಗಳು ಹೋಗ್ತಾ ಇರ್ಬೇಕು, ಹೊಸ ಯೋಚನೆಗಳು ಬರ್ತಾ ಇರುತ್ತೆ, ಹಳೆ ಯೋಚನೆ ಹೋಗ್ತಾ ಇರುತ್ತೆ. ಆ ಯಾವುದೋ ಒಂದು ಯೋಚನೆಯಲ್ಲಿ ಕುತ್ಕೊಂಡಿರ್ಬಾರ್ದು. ಇದು ಲಿವರಿಗೂ ಮತ್ತು ಮೈಂಡಿಗೂ ಇರ್ತಕ್ಕಂಥ ಸಂಬಂಧ. ಲಿವರ್ ಯಾಂಗ್ ಕಡಿಮೆ ಇದೆ ಅಂದ್ರೆ ಲಿವರ್ ಅಲ್ಲಿ ಹೀಟ್ ಚೆನ್ನಾಗಿ ಕಡಿಮೆ ಇದೆ, ಲಿವರ್ ಅಲ್ಲಿ ಆಕ್ಟಿವಿಟಿ ಕಡಿಮೆ ಇದೆ, ಚಟುವಟಿಕೆ ಕಡಿಮೆ ಇದೆ ಅಂತ ಅನ್ನೋದಕ್ಕೆ ನಮ್ಮ ದೇಹದಲ್ಲಿ ಏನೇನ್ ಸೂಚನೆ ಇರುತ್ತೆ ಅಂತಂದ್ರೆ ಅವರ ಕಣ್ಣು ಗುಡ್ಡೆ ಕಂಪ್ಲೀಟ್ ಬಿಳಿ ಇರುತ್ತೆ, ಒಂದು ಚೂರು ರೆಡ್ಡಿಶ್ ಇರೋದಿಲ್ಲ. ರೆಡ್ ಲೈನ್ ಇದ್ರೆ ಹೀಟ್ ತುಂಬಾ ರೆಡ್ ಇದ್ದು ಅಂತಂದ್ರೆ ಹೀಟ್ ಜಾಸ್ತಿ ಇದೆ ಅಂತ, ಲಿವರ್ ಹೀಟ್ ಜಾಸ್ತಿ ಇದೆ. ಕಣ್ಣನ್ನು ನೋಡ್ಬಿಟ್ರೆ ಸಾಕು, ಯಾರಾದ್ರೂ ಬಂದು ಕುತ್ಕೊಂಡು ಮಾತಾಡಿದ್ರೆ ಸಾಕು, ನಾವು ಅವ್ರ ಲಿವರ್ ಎನರ್ಜಿ ಹೇಗಿದೆ ಅಂತ ಹೇಳ್ಬೋದು. ನಾವು ನಿಮ್ಮ ಹೆಸರೇನು ಅಂತ ಕೇಳಿದ್ರೆ ಅವ್ರು A to Z ಹೇಳ್ತಾರೆ, ಅವ್ರ ಬಯೋಡಾಟನ ಫುಲ್ ಹೇಳ್ತಾರೆ. ಲಿವರ್ ಎನರ್ಜಿ ಚೆನ್ನಾಗಿಲ್ದೇ ಇದ್ದವರು ನಾವು ಒಂದ್ ಮಾತು ಕೇಳಿ ಅದಕ್ಕೊಂದು ಉತ್ತರ ಕೊಡ್ತಾರೆ, ನಿನ್ನ ಹೆಸರೇನು, ಹೆಸರನ್ನು ಹೇಳ್ತಾರೆ, ಮೆತ್ತಗೆ, ಮತ್ತೊಂದು ಹೇಳೋದಿಲ್ಲ.
ಕಣ್ಣು ತುಂಬಾ ಹೊಳಪಿಂದ ಕೂಡಿರುತ್ತೆ ಲಿವರ್ ಎನರ್ಜಿ ಚೆನ್ನಾಗಿರೋರಿಗೆ. ಆ ಕಣ್ಣು ನೋಡಿದ್ರೇನೆ ನಕ್ಷತ್ರದಂಗೆ ಹೊಳಿತಾ ಇದೆ ಅಂತ ಹೇಳ್ತಾರೆ ನೋಡಿ. ಕೆಲವರು ಕಣ್ಣು ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಆ ತರ. ಕಣ್ಣು ಗುಡ್ಡೆ ತುಂಬಾ ಬಿಳಿ ಇತ್ತು ಅಂತಂದ್ರೆ ಅವರಲ್ಲಿ ಲಿವರ್ ಯಾಂಗ್ ಎನರ್ಜಿ ಕಡಿಮೆ ಇದೆ. ಮತ್ತೆ ಯಾವಾಗ್ಲೂ ಗಂಟ್ಲಲ್ಲಿ ಕಫ ಕಟ್ಕೊಳ್ತಾ ಇರೋದೆ ಅಂದ್ರೆ ಲಿವರ್ ಯಾಂಗ್ ಎನರ್ಜಿ ಕಡಿಮೆ ಇದೆ. ಪಲ್ಸ್ ರೇಟ್ ಕಡಿಮೆ ಇದೆ. ಕೆಲವರಿಗೆ ಪಲ್ಸ್ ರೇಟ್ ಸಾಧಾರಣ ಮನುಷ್ಯನಿಗೆ, ಆರೋಗ್ಯವಂತ ಮನುಷ್ಯನಿಗೆ 72 ಸಲ ಪಲ್ಸ್ ರೇಟ್ ಇದೆ. ಅದು ಕೆಲವರಿಗೆ 50 60 ಇರುತ್ತೆ, ತುಂಬಾ ಸ್ಲೋ ಇರುತ್ತೆ. ಹಾಗಿರ್ಬಾರ್ದು. ಅದಕ್ಕಿಂತ 50ಕ್ಕಿಂತ ಕಡಿಮೆ ಹೋದ್ರೆ ಡೇಂಜರೇನೆ. ಬಟ್ ಅದು ಕೂಡ ಇದಲ್ಲ, ಅಷ್ಟು ಕಡಿಮೆ ಇರಬಾರ್ದು. ಪಲ್ಸ್ ರೇಟು 72 ಇರಬೇಕು. ತುಂಬಾ ಲೇಟಾಗಿ ಹಸಿವೆ ಆಗ್ತೆ ಅಂತ ಹೇಳ್ತಾರೆ, ಅವ್ರಿಗೆ ಹಸಿವೆನೇ ಆಗೋದಿಲ್ಲ. ಅದು ಕೂಡ ಲಿವರ್ ಎನರ್ಜಿ ಕಡಿಮೆ ಇರೋದು. ಲೇಟಾಗಿ ಯುರಿನೇಷನ್, ಲೇಟಾಗಿ ಮೋಷನ್ ಮಾಡ್ತಾರೆ. ಮತ್ತೆ ತಿಂಗಳ ಮುಟ್ಟು ಲೇಟ್ ಆಗ್ತಾ ಇದೆ ಅಂದ್ರೆ, ಎರೆಕ್ಷನ್ ಡಿಸ್ಚಾರ್ಜ್ ಲೇಟ್ ಆಗ್ತಾ ಇದೆ ಅಂದ್ರೆ, ಮೂತ್ರ ವೈಟ್ ಆಗಿದೆ, ಅಂಗಾಲ್ ತಣ್ಣಗಿದೆ ಅಂದ್ರೆ, ಚರ್ಮದ ಮೇಲೆ ಬ್ಲ್ಯಾಕ್ ಸ್ಕೇಲ್ಸ್ ಇದೆ ಅಂದ್ರೆ, ಎಕ್ಸಿಮಾ ಆಗ್ತಾ ಇದೆ ಅಂದ್ರೆ, ಕಫ ಜಾಸ್ತಿ ಬರ್ತಾ ಇದೆ ಅಂದ್ರೆ, ಎಣ್ಣೆ ಪದಾರ್ಥ ತಿಂದ್ರೆ ಗಂಟ್ಲು ಕಟ್ತಾ ಇದೆ ಅಂದ್ರೆ, ಇವೆಲ್ಲಕ್ಕೂ ಲಿವರ್ ಎನರ್ಜಿ ಕಡಿಮೆ ಇದೆ, ಲಿವರ್ ಯಾಂಗ್ ಎನರ್ಜಿ ಕಡಿಮೆ ಇದೆ. ಲಿವರ್ ಯಾಂಗ್ ಎನರ್ಜಿ ಜಾಸ್ತಿ ಇದ್ದವರಿಗೆ ಏನಾಗಿರುತ್ತೆ, ಅವರಿಗೆ ನಿದ್ದೆ ಬರೋದಿಲ್ಲ, ಕೂದಲು ಉದುರ್ತಾ ಇದೆ, ದೇಹ ಹೀಟ್ ಹೀಟ್ ಆಗಿದೆ ಅಂತ ಅನಿಸ್ತಾ ಇದೆ, ಹೃದಯ ಬಡಿತ ಜಾಸ್ತಿ ಇದೆ, ಹೈ BP ಇದೆ, ಯೂರಿನ್ ಯೆಲ್ಲೋಯಿಶ್. ನಮ್ಮ ಯೂರಿನ್ ಹೇಗಿರ್ಬೇಕು ಅಂತಂದ್ರೆ ಪೇಲ್ ಯೆಲ್ಲೋಯಿಶ್ ಅಲ್ಲಿ ಇರ್ಬೇಕು. ಇವರಿಗೆ ಡಾರ್ಕ್ ಯೆಲ್ಲೋಯಿಶ್, ಒಂಥರ ಬ್ರೌನಿಶ್ ಯೆಲ್ಲೋಯಿಶ್ ತರ ಇರುತ್ತೆ. ಅದು ಲಿವರ್ ಯಾಂಗ್ ಜಾಸ್ತಿ ಇರೋದು. ಅಂಗಾಲ್ ಉರಿತಾ ಇರುತ್ತೆ, ಅಂಥವ್ರಿಗೆ ಲಿವರ್ ಯಾಂಗ್ ಜಾಸ್ತಿ ಇದೆ. ನಮ್ಮ ದೇಹದಲ್ಲಿ ಲಿವರ್ ಇನ್ನೊಂದು ಕೆಲಸ ಏನ್ ಮಾಡುತ್ತೆ ಅಂತಂದ್ರೆ, ನಮ್ಮ ದೇಹದಲ್ಲಿ ಎಲ್ಲ ಕಡೆಗೂ ಸಂಚಲನೆಯನ್ನು ಉಂಟು ಮಾಡಿ ದೇಹದಲ್ಲಿ ಹೀಟನ್ನ ಜಾಸ್ತಿ ಮಾಡುತ್ತೆ, ಹಾರ್ಮೋನ್ ಅನ್ನ ಸೆಕ್ರೇಷನ್ ಮಾಡುತ್ತೆ, ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ಆಕ್ಟಿವ್ ಇರುವಂತೆ ಮಾಡುತ್ತೆ. ಈ ತರ ಎಲ್ಲಾ ಕಡೆಗೂ ನಮ್ಗೆ ಒಂದು ಚಟುವಟಿಕೆಯಿಂದ ಇರುವ ಹಾಗೆ ಮಾಡೋದು ನಮ್ಮ ಲಿವರ್.
ಸೈನಸ್ ತೊಂದರೆನೂ ಬರುತ್ತೆ. ಲಿವರ್ ಹೀಟ್ ಕಡಿಮೆ ಇದ್ರೆ ಸೈನಸ್ ತೊಂದರೆ ಬರುತ್ತೆ, ಕಫ ತುಂಬಾ ಆಗುತ್ತೆ. ಲಿವರ್ನ ಮೇಲ್ಭಾಗದಲ್ಲಿ ಎಲ್ಲೇ ಆಗ್ಲಿ ಸ್ಟ್ಯಾಗ್ನೇಷನ್ ಆಗುತ್ತೆ, ತಲೆ ಹಿಡ್ಕೊಂಡಿರುತ್ತೆ ಕೆಲವು ಸಲ, ಕಣ್ಣಲ್ಲಿ ಪಿಸುರು ಬರುತ್ತೆ. ಲಿವರ್ ಯಾಂಗ್ ಕಡಿಮೆ ಇದ್ರೆ ಕಣ್ಣಲ್ಲಿ ಪಿಸುರು ಬರ್ತಾ ಇರುತ್ತೆ. ಅವರಿಗೆ ಲಿವರ್ ಹೀಟ್ ಜಾಸ್ತಿ ಮಾಡ್ಬೇಕು. ಲಿವರ್ ಹೀಟ್ ಕಡಿಮೆ ಇದ್ರೆ ಕಣ್ಣಿನಲ್ಲಿ ನೀರು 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 ಬರ್ತಾ ಇರುತ್ತೆ, ಪಿಸುರು ಬರುತ್ತೆ. ಅದು ಕೂಡ ಕೆಲವರಿಗೆ ಕಿವಿ ಬ್ಲ್ಯಾಕ್ ಆಗ್ಬಿಡುತ್ತೆ, ಒಂಥರ ಡಬ್ಬ ಹಾಕೊಂಡಿರುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಕಿಡ್ನಿ ಇದರಲ್ಲೂ ಟ್ರೀಟ್ಮೆಂಟ್ ಮಾಡೋದು. ಆದ್ರೆ ಈ ಲಿವರ್ ಅಲ್ಲಿ ಚಲನೆಯನ್ನ ಕೊಟ್ಟಾಗ ಏನು ಕಿವಿ ಡಬ್ಬ ಹಾಕೊಂಡಿದೆ ಅಂತ ಹೇಳ್ತಾರಲ್ಲ, ಅಂಥದ್ದನ್ನ ಕ್ಲಿಯರ್ ಮಾಡ್ಬೋದು. ಕೆಲವರಿಗೆ ತಲೆಯಲ್ಲಿ ಬ್ಲಡ್ ಕ್ಲಾಟ್ ಆಗುತ್ತೆ, ಅದು ಕೂಡ ಲಿವರ್ ಅಲ್ಲಿ ಚಲನೆ ಕಡಿಮೆ ಆಗಿರೋದ್ರಿಂದ. ಮೊದಲ ಹಂತದಲ್ಲೇ ಗೊತ್ತಾದಾಗ ಲಿವರ್ ಚಲನೆಯನ್ನ ಜಾಸ್ತಿ ಮಾಡೋದ್ರ ಮೂಲಕ ಬ್ಲಡ್ ಕ್ಲಾಟ್ ಅನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಎಲ್ಲೇ ಸಿಸ್ಟ್ ಆಗಿರ್ಲಿ, ಎದೆನಲ್ಲಿ ಸಿಸ್ಟ್ ಆಗಿರುತ್ತೆ, ಕಣ್ಣಿನ ದೋಷ ಎಲ್ಲರೂ ಇದ್ರೆ ಎಲ್ಲದಕ್ಕೂ ಕೂಡ ಲಿವರಿಗೆ ಟ್ರೀಟ್ಮೆಂಟ್ ಮಾಡುವ ಮೂಲಕ ನಾವು ಪರಿಹಾರನ ಕಂಡ್ಕೋಬೇಕು. ಈಗ ಕೊಲೆಸ್ಟ್ರಾಲ್ ಆಗಿದೆ ಅಂತಂದ್ರೆ, ಲಿವರಲ್ಲಿ ಕೋಲ್ಡ್ ಆಗಿದೆ ಅಂತಂದ್ರೆ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಅಲ್ಲಿ ಕಟ್ಕೊಂಡಿರುತ್ತೆ. ಅದೇ ಹಾರ್ಟ್ನಲ್ಲಿ ಕಟ್ಕೊಂಡಿದೆ ಅಂತಂದ್ರೆ ಏನ್ ಮಾಡ್ತೀವಿ, ಹಾರ್ಟ್ ಬ್ಲ್ಯಾಕೇಜ್ ಅಂತ ಹೇಳ್ತೀವಿ. ಎಲ್ಲವೂ ಕಫವೇ, ಎಲ್ಲಾ ರೀತಿಯ ಅದು. ಈ ಕ್ಯಾನ್ಸರ್ ಕೂಡ ಈ ನಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಅದು ಕಫಕ್ಕೆ ಸೇರ್ತೀವಿ. ಒಂದು ವಾತ ಪಿತ್ತ ಕಫ ಅಂತ ಹೇಳ್ತಾರಲ್ಲ, ಹಾಗೆ ಪಿತ್ತ ಮತ್ತು ಕಫ. ಕಫ ಜಾಸ್ತಿ ಆದಾಗ ಹಾರ್ಟ್ ಬ್ಲ್ಯಾಕೇಜ್ ಆಗೋದಾಗ್ಲಿ, ಎಲ್ಲ ಕಡೆಗೆ ಸಿಸ್ಟ್ ಆಗೋದಾಗ್ಲಿ, ಕೆಲವರಿಗೆ ಗರ್ಭಕೋಶದಲ್ಲಾಗತ್ತೆ, ಎದೆನಲ್ಲಾಗತ್ತೆ, ಈ ತರ ಎಲ್ಲ ರೀತಿಯ ಸಿಸ್ಟ್ಗಳು, ಕ್ಯಾನ್ಸರ್ಸ್ ಆಗೋದು ಕೂಡ ಕಫ ಜಾಸ್ತಿ ಆಗೋದ್ರಿಂದ. ಚಲನೆ ಎಲ್ಲ ಕಡಿಮೆ ಇರುತ್ತೆ. ಅದು ಕಫ ಪ್ರವೃತ್ತಿ ಆದಾಗ ಎಕ್ಸ್ಟ್ರಾ ಜೀವಾಣುಗಳು, ಬೇರೆ ಜೀವಾಣುಗಳು ಉತ್ಪತ್ತಿ ಆಗುತ್ತೆ. ಎಣ್ಣೆ ಪದಾರ್ಥ ಜಾಸ್ತಿ ತಿಂದಾಗ ನಮ್ಮ ಲಿವರ್ ಹಾಳಾಗುತ್ತೆ. ಎಣ್ಣೆ ಪದಾರ್ಥವನ್ನು ಜೀರ್ಣ ಮಾಡೋದಷ್ಟು ನಮ್ಮ ಲಿವರ್. ನಮ್ಮ ದೇಹದಲ್ಲಿ ಆಹಾರವನ್ನ ಜೀರ್ಣ ಮಾಡಲಿಕ್ಕೆ ಲಿವರಿನ ಚಲನೆ ಬೇಕು ನಮಗೆ.
ಈ ನಮ್ಮ ಕೆಲವೊಂದು ತುಂಬಾ ಈಗ ಲಿವರಿಗೆ ಪ್ರೆಸ್ ಮಾಡಿ ಶುಂಠಿ ಹಾಕಿ ಇವೆಲ್ಲದರಿಂದ ಕೂಡ ನೀವು ಲಿವರನ್ನ ಎನರ್ಜೈಸ್ ಮಾಡ್ಬೋದು. ಥೈರಾಯ್ಡ್ ಇರೋರಿಗೂ ಕೂಡ ಲಿವರ್ನಲ್ಲಿ ಚಿಕಿತ್ಸೆ ಮಾಡಿ ನೀವು ವಾಸಿ ಮಾಡ್ಕೋಬೋದು. ಲೋ ಬ್ಯಾಕ್ ಪೇನ್ ಇರೋರಿಗೆ, ಯೂರಿಕ್ ಆಸಿಡ್, ಕಿಡ್ನಿ ಕ್ರಿಯೇಟಿನೈನ್ ಆಗುತ್ತೆ, ತುಂಬಾ ಕಫ ಕಟ್ಕೊಂಡು ಲೋ BP ಇವೆಲ್ಲರಿಗೂ ಕೂಡ ನಾವು ಲಿವರ್ನಿಂದ ನಾವು ಚಿಕಿತ್ಸೆಯನ್ನ ಮಾಡ್ಬೋದು. ಇದು ಲಿವರ್ ಪಾಯಿಂಟು, ಇಲ್ಲಿ ಇದು ಲಿವರ್ ಪಾಯಿಂಟ್. ಹೀಟ್ ಆದ್ರೆ ಏನೇನಾಗತ್ತೆ, ಹೀಟ್ ಕೋಲ್ಡ್ ಆದ್ರೆ ಏನೇನಾಗತ್ತೆ ನಿಮ್ಗೆಲ್ಲದನ್ನ ಹೇಳ್ತೀನಿ. ಇನ್ನೊಂದು ಅಂತಂದ್ರೆ ಲಿವರ್, ನಮ್ಮ ಕೈ ಬೆರಳು, ಕಾಲ್ ಬೆರಳು, ಈ ಬೆರಳುಗಳು ಇವೆಲ್ಲ, ಈ ಬೆರಳುಗಳನ್ನ ನೋಡಿದ್ರೆ ನಮ್ಗೆ ಲಿವರ್ ಹೇಗಿದೆ ಅಂತ ಹೇಳ್ಬೋದು. ಈ ಬೆರಳುಗಳು ಕಪ್ಪಾಗಿದೆ, ಕ್ರಾಕ್ಗಳಾಗಿದೆ, ಒಡೆ ತರ ಬಂದಿದೆ ಅಂತಂದ್ರೆ ಲಿವರ್ ಎನರ್ಜಿ ಚೆನ್ನಾಗಿಲ್ಲ ಅಂತ. ಈ ಉಗುರು ಪಿಂಕಿಶ್ ಆಗಿರ್ಬೇಕು. ಈ ಉಗುರು ಪಿಂಕಿಶ್ ಆಗಿದೆ ಅಂತಂದ್ರೆ ಲಿವರ್ ಎನರ್ಜಿ ಚೆನ್ನಾಗಿದೆ ಅಂತ. ನಿಮ್ಮ ಲಿವರ್ ನೋಡಿದ್ರೆ ಅಲ್ಲ, ನಿಮ್ಮ ಉಗುರನ್ನು ನೋಡಿದ್ರೆ ನಿಮ್ಮ ಲಿವರ್ ಎನರ್ಜಿ ಹೇಗಿದೆ ಅಂತ ತಿಳ್ಕೊಬೋದು. ನಿಮ್ಮ ಕಣ್ಣು ನೋಡಿದ್ರೆ ನಿಮ್ಮ ಲಿವರ್ ಎನರ್ಜಿ ಹೇಗಿದೆ ಅಂತ ತಿಳ್ಕೊಬೋದು. ನಿಮ್ಮ ಆಕ್ಟಿವಿಟೀಸ್, ನಿಮ್ಮ ಚಟುವಟಿಕೆಯನ್ನ ನೋಡಿದ್ರೆ ನಿಮ್ಮ ಲಿವರ್ ಎನರ್ಜಿ ಹೇಗಿದೆ ಅಂತ ನೋಡ್ಬೋದು. ನಿಮ್ಮ ಮಾತನ್ನ ನೋಡಿದ್ರೆ ನಿಮ್ಮ ಲಿವರ್ ಎನರ್ಜಿ ಹೇಗಿದೆ ಅಂತ ನೋಡ್ಬೋದು. ಲಿವರ್ ಹೀಟ್ ಜಾಸ್ತಿ ಆದಾಗ ನಿದ್ದೆ ಬರೋದಿಲ್ಲ, ಅದೊಂದು ಸೂಚನೆ. ಲಿವರ್ ಹೀಟ್ ಜಾಸ್ತಿ ಆದಾಗ ಕೆಲವು ಜನ ರಾತ್ರಿ 1 ಗಂಟೆಯಿಂದ 3 ಗಂಟೆವರೆಗೆ ಅವರಿಗೆ, ರಾತ್ರಿ 1 ಗಂಟೆಗೆ ಎಚ್ಚರ ಆದ್ರೆ 3 ಗಂಟೆವರೆಗೆ ನಿದ್ದೆ ಬರೋದಿಲ್ಲ. ಅದು ಕಾರಣ ಲಿವರ್ ಹೀಟ್ ಆಗಿರೋದ್ರಿಂದ. ಆಗ ನಾವು ಲಿವರ್ ಹೀಟನ್ನು ಕಡಿಮೆ ಮಾಡಬೇಕು. ಲಿವರ್ ಹೀಟ್ ಜಾಸ್ತಿ ಆದಾಗ ಆಟೋಮೆಟಿಕಲಿ ಹಾರ್ಟಿಗೂ ಹೋಗುತ್ತೆ, ಗಂಟ್ಲಿಗೂ ಹೋಗುತ್ತೆ, ತಲೆಗೂ ಹೋಗುತ್ತೆ. ಗಂಟ್ಲುರಿ ಆಗುತ್ತೆ, ಬಾಯಿ ಉರಿ ಆಗುತ್ತೆ, ಕಣ್ಣುರಿ ಆಗುತ್ತೆ. ಕಣ್ಣುರಿ ಬೇಸಿಕಲಿ ತಲೆನೋವು ಬರುತ್ತೆ, ಚಿಟ್ಟ ಚಿಟ್ಟ ಅಂತ ಇರುತ್ತೆ. ಒಂದು ಇದು ಹೇಗಿದೆ ಅಂತಂದ್ರೆ ಹಾರ್ಟ್ ತುಂಬಾ ಹೊಡ್ಕೊಳ್ತಾ ಇದೆ ಅಂದ್ಕೊಳ್ಳಿ. ನೀವು ಹಾರ್ಟ್ ಹತ್ರ ಕೇಳ್ತೀರಾ, ಏನಾಯ್ತಪ್ಪ ಹಾರ್ಟ್, ಯಾಕಪ್ಪ ನೀನ್ ಇಷ್ಟು ಹೊಡ್ಕೊಳ್ತಾ ಇದೀಯಾ ಅಂತ. ಆಗ ಹಾರ್ಟ್ ಏನ್ ಹೇಳುತ್ತೆ ಅಂತಂದ್ರೆ, ನಂದೇನು ತಪ್ಪಿಲ್ಲ, ಆದ್ರೆ ಲಿವರ್ ನನ್ಗೆ ಬಿಸಿ ಗಾಳಿ ಕಳಿಸ್ತಾ ಇದೆ, ಅಂದ್ರೆ ಲಿವರ್ ಹೀಟ್ ಆಗಿದೆ, ಲಿವರ್ ಬಿಸಿ ಗಾಳಿ ಕಳಿಸ್ತಾ ಇದೆ, ಹಾಗಾಗಿ ನಾನು ದಬ ದಬ ಅಂತ ಹೊಡ್ಕೊಳ್ತಾ ಇದ್ದೀನಿ. ನೀವು ಲಿವರ್ ಹತ್ರ ಕೇಳಿ, ಯಾಕಪ್ಪ ನೀನು ಬಿಸಿ ಗಾಳಿ ಕಳಿಸ್ತಾ ಇದೀಯಾ ಅಂತ ಕೇಳಿದ್ರೆ, ನಂದೇನು ತಪ್ಪಿಲ್ಲ, ನನ್ಗೆ ಸ್ಟಮಕ್ಕು ಬಿಸಿ ಗಾಳಿ ಕಳಿಸ್ತಾ ಇದೆ, ಆಗ ಸ್ಟಮಕ್ ಹತ್ರ ನೀವು ಕೇಳಿದ್ರೆ, ಯಾಕಪ್ಪ ಸ್ಟಮಕ್ ನಿಮ್ಗೇನಾಯ್ತು ಅಂತ ಕೇಳಿದ್ರೆ ಸ್ಟಮಕ್ ಏನ್ ಹೇಳುತ್ತೆ ಗೊತ್ತಾ? ನನಗೆ ಏನು ಫುಡ್ ಕೊಡ್ತಾರೋ ಅದನ್ನ ನಾನು ಜೀರ್ಣ ಮಾಡಿ ಕೊಡ್ತೇನೆ, ನಂದೇನೂ ತಪ್ಪಿಲ್ಲ, ಯಾಕೆಂದ್ರೆ ನನಗೇನು ಕೊಡ್ತಾರೆ, ಇನ್ಪುಟ್ ಏನ್ ಬರುತ್ತೆ ಅದನ್ನೇ ಜೀರ್ಣ ಮಾಡಿ ನಾನು ಕೊಡೋದು. ಹಾಗಾಗಿ ಎಲ್ಲ ನಮ್ಮ ದೇಹದ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ, ಎಲ್ಲ ಕಾಯಿಲೆಗಳು ನಾವು ಗುಣ ಮಾಡ್ಕೋಬೇಕು ಅಂತಂದ್ರೆ, ನಮಗೆ ಮೊದಲು ನಾವು ಏನೇ ಚಿಕಿತ್ಸೆ ತಗೋಕ್ಕಿಂತ ಮೊದಲು ನಮ್ಮ ಆರೋಗ್ಯ, ನಮ್ಮ ಆಹಾರವನ್ನ ನಾವು ಬದಲಾವಣೆ ಮಾಡ್ಕೋಬೇಕು. ಆಹಾರದಿಂದನೇ ಆರೋಗ್ಯ. ಆಹಾರ ಚೆನ್ನಾಗಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. 2000 ಇಸುವಿಯಿಂದ ಈಚೆಗೆ ಒಂದು 25 ವರ್ಷ ಆಯ್ತು, ಈ ಕೆಮಿಕಲ್ಸ್ ಹಾಕಿ ಬೆಳೆಯೋದು, ಕೆಮಿಕಲ್ ಸಿಂಪಡಣೆ ಮಾಡಿ ಬೆಳೆಯೋದು, ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಯೋದು, ಇಂಥ ಆಹಾರ ಪದಾರ್ಥಗಳನ್ನೇ ತಿಂತಾ ಇದ್ದೀವಿ ನಾವು. ಇತ್ತೀಚೆಗೆ ಜಾಗೃತಿ ಬಂದಿದೆ, ನೀವು ಅಷ್ಟೇನೆ ಆದಷ್ಟು ಸಾವಯವ ಆಹಾರವನ್ನೇ ತಗೊಳ್ಳಿ. ಆಗ ಆಟೋಮೆಟಿಕಲಿ ಎಷ್ಟೋ ಕಾಯಿಲೆಗಳು ತನ್ನಿಂತಾನೆ ಹೇಳೇ ಹೇಳ್ತಿದ್ದಂಗೆ ಹೋಗುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, BP ಕಡಿಮೆ ಆಗುತ್ತೆ, ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ನಿಮ್ಮ ಆಹಾರವನ್ನ ಬದಲಾವಣೆ ಮಾಡಿಕೊಂಡಾಗ ನೀವು ಸಾವಯವ ಅಕ್ಕಿ, ಸಾವಯವ ಗೋಧಿ, ಎಣ್ಣೆ, ಹಾಲು ಈ ಥರದನ್ನೆಲ್ಲ ನೀವು ಸಾವಯವನ್ನ ಉಪಯೋಗಿಸಿದ್ರೆ, ಹಣ್ಣುಗಳು ನೀವು ತಿಂಗಳಿಗೆ ಒಂದ್ಸಲ ತಿನ್ನಿ ಸಾಕು. ಏನ್ ದಿನಾ ಹಣ್ಣನ್ನು ತಿನ್ಬೇಕು ಅಂತೇನಿಲ್ಲ. ನಮ್ಮ ಕಾಲದಲ್ಲೆಲ್ಲ ನಾವೇನು ಹಣ್ಣು ದಿನಾ ತಿಂತಾ ಇರ್ಲಿಲ್ಲ. ಈಗ ಒಂಥರ ಕ್ರೇಜ್, ಒಂಥರ ಇದು ಬಂದ್ಬಿಟ್ಟಿದೆ, ದಿನಾ ಒಂದಿಷ್ಟು ಹಣ್ಣು ತಿನ್ನೋದು. ಬೇಡ, ವಾರಕ್ಕೊಂದ್ಸಲ ತಿನ್ನಿ, ವಾರಕ್ಕೆ ಎರಡು ಸಲ ಹಣ್ಣು ತಿನ್ನಿ, ಸಾಕಾಗತ್ತೆ ನಮ್ಗೆ. ನಮ್ಮ ಆಹಾರಗಳಲ್ಲಿ ಶಕ್ತಿನೇ ಇಲ್ಲ ಇವಾಗ. ಹಾಗಾಗಿ ನಾವು ಜಾಸ್ತಿ ತಗೊಳ್ತೀವಿ. ನಮ್ಗೆ ಸ್ವಲ್ಪ ಊಟ ಮಾಡಿದ್ರೆ ಹೊಟ್ಟೆ ತುಂಬೋದಲ್ಲ, ಇಷ್ಟಿಷ್ಟು ಊಟ ಮಾಡ್ಬೇಕಾಗತ್ತೆ. ನೀವು ಸಾವಯವ ಕೆಂಪಕ್ಕಿ ಬರುತ್ತೆ, ಅನ್ಪಾಲಿಶ್ಡ್ ಅಕ್ಕಿ ಬರುತ್ತೆ, ಅಂಥದನ್ನ ಊಟ ಮಾಡಿದಾಗ ನಿಮ್ಗೆ ಆಟೋಮೆಟಿಕಲಿ ನೀವು ಯಾವುದೇ ಟ್ರೀಟ್ಮೆಂಟ್ ತಗೋಕ್ಕಿಂತ ಮುಂಚೆ ಫಸ್ಟ್ ನಿಮ್ಮ ಆಹಾರವನ್ನ ಬದಲಾವಣೆ ಮಾಡ್ಕೊಳ್ಳಿ. ಆಗ ಎಷ್ಟೋ ಕಾಯಿಲೆಗಳು ತನ್ನಿಂತಾನೇ ವಾಸಿಯಾಗುತ್ತೆ. ರಕ್ತವನ್ನ ಉತ್ಪತ್ತಿ ಮಾಡೋದು ಹೊಟ್ಟೆ ಮತ್ತು ಸ್ಪ್ಲೀನ್. ಅದಕ್ಕೆ ಪ್ರಾಣಶಕ್ತಿಯನ್ನು ತುಂಬೋದು ಶ್ವಾಸಕೋಶ, ಕಿಡ್ನಿ, ಹಾರ್ಟ್ ಮತ್ತು ಸ್ಪ್ಲೀನ್. ಇವು ಅದಕ್ಕೆ ಪ್ರಾಣಶಕ್ತಿಯನ್ನು ತುಂಬುತ್ತೆ. ಆ ಲಿವರ್ ಕೆಲಸ ಏನು ಅಂತಂದ್ರೆ, ಆ ರಕ್ತ ಎಲ್ಲಾ ಕಡೆ, ದೇಹದ ಎಲ್ಲಾ ಕಡೆಗೂ ಹರಿದಾಡುವ ಹಾಗೆ ಮಾಡುತ್ತೆ.
ಚಲನೆಯನ್ನು ಕೊಡುತ್ತೆ. ರಕ್ತ ಎಲ್ಲ ಕಡೆ ಹರಿದಾಡ್ಲಿಕ್ಕೆ ನಮಗೆ ಲಿವರ್ ಚಲನೆ ಚೆನ್ನಾಗಿರ್ಬೇಕು. ಎಲ್ಲೆಲ್ಲಿ ನಮಗೆ ಪ್ರಾಣಶಕ್ತಿ ಸಂಚಾರ ಆಗಿಲ್ಲ ಅಲ್ಲೇನ್ ಹೇಳ್ತೀವಿ? ಈಗ ಹೃದಯದಲ್ಲಿ ಪ್ರಾಣಶಕ್ತಿ ಸಂಚಾರ ಸರಿಯಾಗ್ಲಿಲ್ಲ ಅಂದ್ರೆ, ರಕ್ತದ ಸಂಚಾರ ಸರಿಯಾಗ್ಲಿಲ್ಲ ಅಂದ್ರೆ ಹಾರ್ಟ್ ಬ್ಲ್ಯಾಕೇಜ್ ಅಂತ ಹೇಳ್ತೀವಿ. ಹೊಟ್ಟೆಯಲ್ಲಾದ್ರೆ ಏನ್ ಮಾಡ್ತೀವಿ? ಆಹಾರ ಸ್ಟ್ಯಾಗ್ನೇಟ್ ಆಗಿದೆ ಅಂತ ಹೇಳ್ತೀವಿ. ಹಾಗೆ ಹೈಪೋಥೈರಾಯ್ಡ್, ಹೊಟ್ಟೆ ಭಾರವಾಗೋದು, ಊಟ ಆದ್ಮೇಲೆ ಹೊಟ್ಟೆ ಭಾರವಾಗೋದು ಯಾಕೆ? ಹೊಟ್ಟೆಯಲ್ಲಿ ಚಲನೆ ಇಲ್ಲ. ನಾವು ಅದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ಇದಾಗ್ತಾ ಇದೆ, ಹೊಟ್ಟೆ ತಿಂದು ಜೀರ್ಣ ಆಗ್ತಾ ಇಲ್ಲ, ಹೊಟ್ಟೆ ಸಮಸ್ಯೆ ಅಂದ್ಕೊಳ್ತೀವಿ ನಾವು. ಅದು ಲಿವರಿನ ಸಮಸ್ಯೆ ಆಗುತ್ತೆ. ಸರಿಯಾಗಿ ಆಹಾರ ತಿಂದು ಜೀರ್ಣ ಆಗ್ಲಿಲ್ಲ ಅಂತಂದ್ರೆ ಕಾಲ್ನಲ್ಲಿ ಬರ್ತಕ್ಕಂಥ ಲಿವರ್ 3 ಪಾಯಿಂಟ್ ಅನ್ನ ಪ್ರೆಸ್ ಮಾಡಿದ್ರೆ ನಿಮ್ ತನ್ನಿಂತಾನೇ ಜೀರ್ಣ ಆಗುತ್ತೆ, ಚಲನೆ ಉತ್ಪತ್ತಿಯಾಗಿ. ಆಹಾರ ಜೀರ್ಣ ಆಗ್ಬೇಕು ಅಂತಂದ್ರೂ ನಮಗೆ ಚಲನೆ ಬೇಕು. ಆಹಾರ ಜೀರ್ಣವಾಗಿ ಅದು ರಕ್ತವಾಗಿ ಪರಿವರ್ತನೆ ಆಗ್ಬೇಕು. ಆ ರಕ್ತವನ್ನ ಲಿವರ್ ಸಂಗ್ರಹ ಮಾಡುತ್ತೆ ಮತ್ತು ಎಲ್ಲ ಕಡೆಗೆ ಹರಿದಾಡುವಾಗೆ ಮಾಡುತ್ತೆ. ಅಂದ್ರೆ ಪ್ರಾಣಶಕ್ತಿ ಎಲ್ಲ ಕಡೆಗೂ ಹರಿದಾಡುವಾಗೆ ಮಾಡುತ್ತೆ ಅದು. ಆಮೇಲೆ ಏನ್ ಮಾಡುತ್ತೆ, ಕಿಡ್ನಿ ಅದನ್ನ ಎಸೆನ್ಸ್ ಆಗಿ ಪರಿವರ್ತನೆ ಮಾಡುತ್ತೆ. ಕಿಡ್ನಿ ಎಸೆನ್ಸ್ ಕಡಿಮೆ ಇದೆ ಯಾರಿಗಾದ್ರೂ ಅಂತಂದ್ರೆ ಲಿವರಲ್ಲಿ ಬ್ಲಡ್ ಕಡಿಮೆ ಇರುತ್ತೆ. ಅಂದ್ರೆ ನಾವು ಆಹಾರವನ್ನ ಚೆನ್ನಾಗಿ ತಗೊಂಡಾಗ ಆ ಆಹಾರ ಕಿಡ್ನಿ ಎಸೆನ್ಸ್ ಆಗಿ ಪರಿವರ್ತನೆ ಆಗುತ್ತೆ. ಅದನ್ನ ಕಿಡ್ನಿಯ ಬಗ್ಗೆ ತಿಳಿಸುವಾಗ ನಿಮ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ, ಕಿಡ್ನಿ ಎಸೆನ್ಸ್ ಅಂದ್ರೆ ಏನು, ಕಿಡ್ನಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದು. ಸ್ಪ್ಲೀನಿಗೆ ಹೀಗೆ ನೋಡಿ, ಇದು ಒಂದು ಅಲ್ಲ, ಲಿವರಿಗೆ ಈ ತರ, ಇದು ಲಿವರ್ ಪಾಯಿಂಟ್ ಕೈನಲ್ಲಿ ಬೆರಳಾದ್ರೆ ಅಗ್ನಿತತ್ವವನ್ನು ಜಾಸ್ತಿ ಮಾಡೋದು ಲಿವರ್ ಪಾಯಿಂಟ್. ಇಲ್ಲಿ ಲಿವರ್ ಎನರ್ಜಿನ ಜಾಸ್ತಿ ಮಾಡ್ಲಿಕ್ಕೆ ಸ್ಕೈ ಬ್ಲೂ ಕಲರ್ ಹಚ್ಚಿ, ಇಲ್ಲೂ ಸ್ಕೈ ಬ್ಲೂ ಕಲರ್ ಹಚ್ಬೋದು ಹ್ಯಾಂಗ್ ಎನರ್ಜಿನ, ಅಥವಾ ಶುಂಠಿಯನ್ನು ಹಾಕ್ಬೋದು, ಕಾಳು ಮೆಣಸನ್ನು ಹಾಕ್ಬೋದು. ಫ್ಯಾಟಿ ಲಿವರ್ ಕಡಿಮೆ ಆಗ್ಲಿಕ್ಕೆ ಇಲ್ಲಿ ಲಿಂಬೆ ಬೀಜವನ್ನು ಹಾಕಿ ಫ್ಯಾಟಿ ಲಿವರ್ ಕಡಿಮೆ ಆಗುತ್ತೆ. ಯೂರಿಕ್ ಆಸಿಡ್ ಕಡಿಮೆ ಆಗ್ಲಿಕ್ಕೆ ಇವೆಲ್ಲ ಬರ್ತಕ್ಕಂಥ ಅಂದ್ರೆ ಚಟುವಟಿಕೆಯಿಂದ ಇರಬೇಕು. ಇಲ್ಲಿ ಮೂರು ಮುಖ್ಯ ಕೆಲಸ ಏನು ಅಂತಂದ್ರೆ, ಆಹಾರ ಜೀರ್ಣ ಆಗ್ಬೇಕು, ಅದು ರಕ್ತವಾಗಿ ಮಾರ್ಪಾಟಾಗ್ಬೇಕು, ಅದು ಲಿವರ್ನಲ್ಲಿ ಸಂಗ್ರಹ ಆಗ್ಬೇಕು. ಆ ಲಿವರಿನ ವಾಯು ತತ್ವದಿಂದಾಗಿ ಎಲ್ಲಾ ದೇಹ ಎಲ್ಲಾ ಕಡೆಗೂ ಅದು ಲಿವರನ್ನ ಅಲ್ಲ ರಕ್ತವನ್ನ ಹರಡುವ ಹಾಗೆ ಮಾಡುತ್ತೆ.
ಇನ್ನೊಂದು, ನಮಗೆ ಲಿವರ್ನಲ್ಲಿ ಯಾವ ಎನರ್ಜಿ ಇದೆ ಅಂತ ಕಂಡು ಹಿಡ್ಕೊಳ್ಳೋದು ಹೇಗೆ ಅಂತಂದ್ರೆ, ನಾಲಿಗೆ ನೋಡಿದ್ರೆ ಗೊತ್ತಾಗುತ್ತೆ. ನಾಲಿಗೆಯ ಈ ಎರಡೂ ಭಾಗ ಇದೆಯಲ್ಲ, ಅದು ನಮ್ಮ ಲಿವರ್ ಅನ್ನ ಪ್ರತಿನಿಧಿಸುತ್ತೆ. ಲಿವರ್ ಹೀಟ್ ಆಗಿದ್ರೆ ನಾಲಿಗೆ ಎರಡು ಬದಿ ಎರಡು ಕಡೆಗೆ ರೆಡ್ಡಿಶ್ ಆಗಿರುತ್ತೆ. ನಾಲಿಗೆ ರೆಡ್ಡಿಶ್ ಆಗಿದೆ, ಎರಡು ಬದಿ ರೆಡ್ಡಿಶ್ ಆಗಿದೆ ಅಂದ್ರೆ ಲಿವರ್ ಹೀಟ್ ಆಗಿದೆ ಅಂತ. ಇಲ್ಲ ಸ್ವಲ್ಪ ವೈಟಿಶ್ ಆಗಿದೆ, ಕೆಲವರಿಗೆ ದಪ್ಪ ಇರುತ್ತೆ, ಕೆಲವರಿಗೆ ಹಲ್ಲಿನ ಮಾರ್ಕ್ ಬಿದ್ದಿರುತ್ತೆ, ಅವಾಗ ಲಿವರ್ ಕೋಲ್ಡ್ ಆಗಿದೆ ಅಂತ. ಹಲ್ಲಿನ ಮಾರ್ಕ್ ಯಾಕೆ ಬೀಳುತ್ತೆ ಅಂತಂದ್ರೆ ನಾಲಿಗೆ ದಪ್ಪ ಆಗುತ್ತೆ, ಆಮೇಲೆ ಲಿವರ್ ಕೋಲ್ಡ್ ಆಗಿ ನಾಲಿಗೆ ದಪ್ಪ ಆಗುತ್ತೆ. ಹಾಗೆ ನಾಲಿಗೆ ದಪ್ಪ ಆದಾಗ ಆ ಹಲ್ಲಿನ ಮಾರ್ಕ್ ಅದಕ್ಕೆ ಒತ್ತಿ ಹಲ್ಲಿನ ಮಾರ್ಕ್ ಬಿಟ್ಟು ಹಲ್ಲಿನ ಮಾರ್ಕ್ ಇರುತ್ತೆ. ನಾವು ಪ್ರತಿನಿತ್ಯ ನಾಲಿಗೆಯನ್ನ ಟೆಸ್ಟ್ ಮಾಡ್ಕೊಂಡಾಗ ನಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಲಿವರ್ ಹೀಟ್ ಆಗಿದೆಯೋ ಲಿವರ್ ಕೋಲ್ಡ್ ಆಗಿದೆಯೋ ನೋಡ್ಕೋಬಹುದು. ಲಿವರ್ ವಿಂಡ್ ಮತ್ತು ಲಿವರ್ ಬ್ಲಡ್. ಲಿವರ್ ವಿಂಡ್ ಅಂತಂದ್ರೆ ಕಾರ್ಯಚಟುವಟಿಕೆ, ಅಂದ್ರೆ ಯಾಂಗ್ ಎನರ್ಜಿ. ಲಿವರ್ ಬ್ಲಡ್ ಅಂತಂದ್ರೆ ಪೋಷಣೆಯನ್ನು ಮಾಡೋದು. ಅವೆರಡೇ ಲಿವರಿನ ಒಂದು ಏನು ಹೇಳ್ತೀವಿ, ಲಿವರಲ್ಲಿ ಬ್ಲಡ್ ಕಡಿಮೆ ಆಯಿತು ಅಂತಂದ್ರೆ ಮುಖ ಎಲ್ಲ ಬಿಳ್ಚ್ಕೊಂಡಂಗಿರುತ್ತೆ. ಲಿವರಲ್ಲಿ ಬ್ಲಡ್ ಕಡಿಮೆ ಆಗಬಾರ್ದು, ಯಂಗ್ ಎನರ್ಜಿನೂ ಕಡಿಮೆ ಆಗಬಾರ್ದು. ಯಾವುದೇ ಅಂಗಾಂಗಗಳಿಗೆ ತಗೊಳ್ಳಿ, ಹೀಟ್ ಮತ್ತು ಕೋಲ್ಡ್, ಇನ್ ಅಂಡ್ ಯಾಂಗ್, ಚಟುವಟಿಕೆ, ಚಲನೆ ಮತ್ತು ಪೋಷಣೆ. ಇನ್ ಅಂದ್ರೆ ಪೋಷಣೆ, ಪೋಷಣೆ ಅಂದ್ರೆ ರಕ್ತ ಪೋಷಣೆಯನ್ನು ಮಾಡ್ತಕ್ಕಂಥದ್ದು, ಚಲನೆ ಚಟುವಟಿಕೆಯನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು. ಅವೆರಡು ಸಮ ಪ್ರಮಾಣದಲ್ಲಿ ಇರಬೇಕು. ಹಾಗೆ ಇದ್ದಾಗ ನಮಗೆ ಲಿವರು ಚೆನ್ನಾಗಿ ಕೆಲಸ ಮಾಡುತ್ತೆ. ಲಿವರ್ ಚೆನ್ನಾಗಿದ್ರೆ ಮಿದುಳು ಚೆನ್ನಾಗಿರುತ್ತೆ, ಆಲೋಚನೆಗಳು ಚೆನ್ನಾಗಿರುತ್ತೆ, ಮಾತು ಚೆನ್ನಾಗಿರುತ್ತೆ, ಕಣ್ಣು ಚೆನ್ನಾಗಿರುತ್ತೆ, ನಮ್ಮ ದೇಹದ ಎಲ್ಲ ಕೀಲುಗಳು ಚೆನ್ನಾಗಿರುತ್ತೆ, ಮಾಂಸಖಂಡಗಳು ಚೆನ್ನಾಗಿರುತ್ತೆ, ಚಲನೆಯಿಂದ ಕೂಡಿರುತ್ತೆ, ಆಲೋಚನೆಗಳು ಚೆನ್ನಾಗಿರುತ್ತೆ, ಬುದ್ಧಿವಂತರಾಗಿರ್ತಾರೆ ಲಿವರ್ ಎನರ್ಜಿ ಚೆನ್ನಾಗಿರೋರು. ನೋಡಿ, ಲಿವರ್ ಆರೋಗ್ಯವನ್ನ ಹೇಗೆ ನಾವು ಕಾಪಾಡ್ಕೊಳ್ಬಹುದು? ಆಹಾರದ ಮೂಲಕ ಕಾಪಾಡ್ಕೊಳ್ಬಹುದು. ಒಂದು, ಒಳ್ಳೆಯ ಆಹಾರವನ್ನ ತಿನ್ನೋದ್ರಿಂದ. ಎರಡನೇದು, ಚಟುವಟಿಕೆಗಳಿಂದ ಇರೋದ್ರಿಂದ, ವಾಕಿಂಗ್ ಮಾಡೋದು, ಚಟುವಟಿಕೆಯಿಂದ ಇರೋದ್ರಿಂದ ಲಿವರ್ ಎನರ್ಜಿಯನ್ನ ಚೆನ್ನಾಗಿಟ್ಕೋಬಹುದು.
ಹುಳಿ ಗುಣ, ಲಿವರಿನ ಗುಣ ಹುಳಿ. ಹುಳಿ ಪದಾರ್ಥವನ್ನ ತಿನ್ನೋದ್ರಿಂದ ಲಿವರ್ ಎನರ್ಜಿ ಜಾಸ್ತಿ ಆಗೋದಲ್ಲ, ಯಾಂಗ್ ಎನರ್ಜಿ ಜಾಸ್ತಿ ಆಗತ್ತೆ. ಯಾರಿಗಾದ್ರು ಯಾಂಗ್ ಎನರ್ಜಿ ಜಾಸ್ತಿ ಇದೆ ಅಂದ್ರೆ ಹೀಟ್ ಜಾಸ್ತಿ ಇದ್ರೆ, ಲಿವರ್ ಹೀಟ್ ಜಾಸ್ತಿ ಇದ್ರೆ ಹುಳಿ ಪದಾರ್ಥವನ್ನ ತಿನ್ನಬಾರ್ದು. ಲಿವರ್ ಕೋಲ್ಡ್ ಆಗಿತ್ತು, ಲಿವರ್ ಯಾಂಗ್ ಎನರ್ಜಿ ಕಡಿಮೆ ಇತ್ತು, ಚಲನೆನೇ ಕಡಿಮೆ ಇದೆ ಅಂತ ಅಂದವ್ರು ಮಾತ್ರ ಹುಳಿ ಪದಾರ್ಥವನ್ನ ತಿನ್ಬೋದು. ಲಿವರ್ ಯಾಂಗ್ ಎನರ್ಜಿ ಜಾಸ್ತಿ ಇರೋರು ಹುಳಿ ಪದಾರ್ಥ ತಿನ್ನಬಾರ್ದು. ನೋಡಿ, ಇದನ್ನೆಲ್ಲ ಇದ್ರ ಬಗ್ಗೆ ತಿಳ್ಕೊಂಡು ಲಿವರನ್ನ ಚೆನ್ನಾಗಿ ಇಟ್ಕೊಳ್ಳಿ. ಲಿವರಿನ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳಿ. ಅದರ ಪೋಷಣೆ ಮತ್ತು ಚಲನೆಯನ್ನ ಚೆನ್ನಾಗಿಟ್ಕೊಂಡು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಕಮೆಂಟ್ಸನ್ನ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.